ನಮಸ್ತೆ. ನಿದ್ದೆಯಲ್ಲಿ ಅವನು ತುಂಬ ಮುದ್ದಾಗಿದ್ದ. ನೋಡೋಕೆ ಹೀಗಿದ್ದಾನೆ ಅಷ್ಟೇ, ತುಂಬ ಕೋಪ ಮಾಡ್ಕೊಳ್ತಾನೆ. ಅವನ ಕೋಪವನ್ನು ಸಹಿಸ್ಕೊಳ್ತಿರೋ ನನಗೆ ಮಾತ್ರ ಗೊತ್ತಿದೆ ಅವನ ಕೋಪವೇ ಅವನ ಸೌಂದರ್ಯ. ನಾನು ನಿಧಾನವಾಗಿ ನನ್ನ ಎಡಗೈ ಎತ್ತಿ ಅವನ ಹತ್ರ ತಂದೆ. ಅವನ ಎದೆ ಮೇಲೆ ಬೆರಳುಗಳಿಂದ ಬರೆದೆ. ಅವನು ನನ್ನ ಜೋರಾಗಿ ತನ್ನ ಹತ್ರ ಎಳ್ಕೊಂಡ. ನಾನು ಜೋರಾಗಿ ಕಿರ್ಚಿದೆ. ಕಣ್ ತೆರೆದು ನೋಡಿ ಸಾರಿ ಅಂದ. ನಾನು ಅಳೋ ಮುಖ ಮಾಡಿ ಅವನನ್ನು ನೋಡಿದೆ. ನಂದೇನು ತಪ್ಪಿಲ್ಲ, ಎಲ್ಲ ನೀನೇ ಮಾಡಿದ್ದು, ಸುಮ್ಮನೆ ಇದ್ದು ನನ್ನ ಕೆಡಿಸ್ಬಿಟ್ಟೆ ಅಂತ ಹೇಳಿ ಎದ್ದು ನಿಂತು ಮೈ ಮುರಿದ. ನಾನು ಅವನ ಬೆನ್ನಿಗೆ ಒಂದು ಏಟು ಹಾಕಿದೆ. ಬಂಡೆ ಕಲ್ಲಿದ್ದ ಹಾಗಿದ್ದ ಅವನು ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನತ್ತ ತಿರುಗಿ ನನ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ಬಿಟ್ಟ. ಅಷ್ಟಕ್ಕೆ ನಾನು ಕರಗಿ ಹೋದೆ. ನಾನು ಕೈ ಚಾಚ್ತಿದ್ದಾಗ, ನೀವು ಕೂಡ ನಡಿಬಲ್ಲಿ ಚೆಲುವೆ, ತುಂಬ ಸೋಮಾರಿಯಾಗ್ಬಿಟ್ಟಿದ್ಯಾ ಅಂತ ಒಂದು ಉಚಿತ ಸಲಹೆಯನ್ನು ಕೊಟ್ಟು ಹೊರಟು ಹೋದ. ನಂಗೆ ತುಂಬ ಕೋಪ ಬಂತು. ಅವನು ಫ್ರೆಶ್ ಆಗಿ ಬಂದು ಬಾತ್ರೂಮ್ವರೆಗೆ ಡ್ರಾಪ್ ಮಾಡಿ ಹೋದ. ನಾನು ಚೇತರಿಸ್ಕೊಳ್ಳಲು ಸುಮಾರು ಒಂದು ತಿಂಗಳು ಬೇಕಾಯಿತು. ಓಡೋಕ್ಕೆ ಆಗ್ತಿಲ್ಲ, ಆದರೆ ಸ್ವಲ್ಪ ನಡೆಯಲು ಆಗ್ತಿದೆ. ಕೈ ಇನ್ನೂ ಸರಿಯಾಗಿ ಸರಿ ಹೋಗಿಲ್ಲ. ಅದು ಹಾಗೆ ಬ್ಯಾಂಡೇಜ್ನಲ್ಲಿತ್ತು. ನನಗೆ ಗೊತ್ತಿರೋ ಹಾಗೆ ಉತ್ತರ ಸಿಗದ ಅನೇಕ ಕಷ್ಟದ ಪ್ರಶ್ನೆಗಳಿವೆ. ಅಜ್ಜಿ ನನ್ನ ಹತ್ರ ಆಗಲೇ ತುಂಬ ದಿನಗಳಿಂದ ಇದ್ದರು. ನಾನು ಸ್ವಲ್ಪ ಸರಿ ಹೋದ ಮೇಲೆ ಹೋಗ್ತೀನಿ ಅಂತ ಹೇಳಿದರು. ಮತ್ತು ಈ ಮನೆಯಲ್ಲಿ ಒಬ್ಬಳೇ ಇರಬೇಕಂದ್ರೆ ಬೋರ್. ನಮ್ಮವನು ಯಾವಾಗ ಬರ್ತಾನೋ ಗೊತ್ತಿಲ್ಲ. ಕೃಷ್ಣ ಮತ್ತು ಅನಿಕಾ ಹನಿಮೂನ್ಗೆ ಹೋಗಿದ್ದಾರೆ ಅಂತ ಗೊತ್ತಾಯಿತು. ನಾನು ಸುಮ್ಮನೆ ನಿಟ್ಟುಸಿರು ಬಿಟ್ಟೆ. ಹನಿಮೂನ್ ಅಂದರೆ ಈ ಮನೆ ಸಾಲದ ಅಂತ ಅವನು ನನ್ನ ಬಾಯಿ ಮುಚ್ಚಿಸಿದ್ದ. ಈಗ ನಾನು ಸಿಕ್ಕಾಕೊಂಡಿದ್ದೀನಿ, ಕೈ ಮುರಿದುಕೊಂಡು ಮೂಲೆಯಲ್ಲಿ ಬಿದ್ದಿದ್ದೀನಿ. ಅಜ್ಜಿ ಮತ್ತೆ ಎರಡು ದಿನ ಇರ್ತೀನಿ ಅಂತ ಹೇಳಿ ಹೋದರು. ಒಂದು ದಿನ ಸಂಜೆ ಕೆಲಸದವರು ಹೇಳಿ ಹೋಗಿದ್ರು. ಒಂದು ಕೈ ಖಾಲಿ ಇದ್ರಿಂದ ಕಾಫಿಗಾಗಿ ಹಾಲನ್ನು ಕಾಯಿಸ್ತಾ ಇದ್ದೆ. ಸರಿಯಾಗಾಗಲೇ ಕಾಲಿಂಗ್ ಬೆಲ್ ಆಯಿತು. ಸ್ಟವ್ ಆಫ್ ಮಾಡಿ ಬಾಗಿಲು ತೆಗೆಯೋದಕ್ಕೆ ಹೋದೆ. ಅಗಸ್ತ್ಯ ಮನೆಯ ಸುತ್ತ ಭದ್ರತೆ ಏರ್ಪಡಿಸಿದ್ರಿಂದ ಯಾವುದೇ ಸಮಸ್ಯೆ ಇಲ್ಲ ಅಂತ ಧೈರ್ಯವಾಗಿ ಬಾಗಿಲು ತೆರೆದೆ. ಅವನೇ ಇರ್ಬೋದು ಅಂತ. ಎದುರಿಗೆ ಒಬ್ಬ ಹೆಂಗಸು ನಿಂತಿದ್ರು. ಅವರನ್ನು ನೋಡಿದ ತಕ್ಷಣ ನಂದಿನಿ ಅಂತ ಗೊತ್ತಾಯಿತು. ಕ್ಷಣಕಾಲ ನಾನು ದಂಗಾಗಿ ಹೋದೆ. ಕಣ್ಣುಗಳನ್ನ ದೊಡ್ಡದು ಮಾಡಿಕೊಂಡು ನೋಡಿದೆ. ಅವರನ್ನು ದಿಟ್ಟಿಸಿ ನೋಡಿದೆ. ಚಿಕ್ಕವರಿದ್ದಾಗ ತುಂಬ ಸುಂದರವಾಗಿದ್ದರು. ಈಗ ಜೀವವೇ ಇಲ್ಲದಂತೆ ತೆಳ್ಳಗಾಗಿದ್ರು. ಒಳಗೆ ಬರ್ಬೋದಮ್ಮ ಅಂತ ಅವರು ಕೇಳುವ ತನಕ ನಾನು ಸುಧಾರಿಸ್ಕೊಳ್ಳಿಲ್ಲ. ಸಾರಿ ಸಾರಿ, ಬನ್ನಿ ಬನ್ನಿ ಅಂತ ಅವರನ್ನು ಒಳಗೆ ಕರೆದು ಸೋಫಾದಲ್ಲಿ ಕುಳಿತುಕೊಳ್ಳೋದಕ್ಕೆ ಹೇಳಿದೆ. ಕಾಫಿ ಮಾಡಿ ಅವ್ರಿಗೆ ಕೊಟ್ಟು ನಾನು ಒಂದು ಕಪ್ ತಂದು ಕುಳಿತುಕೊಂಡೆ. ನಿನ್ನ ಜೊತೆ ಮಾತಾಡೋಕೆ ಬಂದೆ ಅಂತ ಅವರು ಹೇಳಿದಾಗ, ಮೊದಲು ಕಾಫಿ ಕುಡೀರಿ, ಕಾಫಿ ಕುಡಿದ್ಮೇಲೆ ಮಾತಾಡೋಣ ಅಂದೆ ನಾನು.
ಆಮೇಲೆ ಅವರು ಕಾಫಿ ಕುಡಿದ್ರು. ಏನೋ ಯೋಚಿಸ್ತಿದ್ದ ಹಾಗೆ ಕಾಣ್ತಾ ಇತ್ತು. ನನಗೆ ಸರಿಯಾಗಿ ಕಾಫಿ ಮಾಡೋಕೆ ಬರೋದಿಲ್ಲ, ಏನೋ ಅಂದ್ಕೊಳ್ಬೇಡಿ. ನನ್ನ ಮಾತುಗಳಿಗೆ ಅವರು ಸಣ್ಣದಾಗಿ ನಕ್ಕಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದೀಯಮ್ಮ ಅಂತ ಹೇಳಿ ಕಾಫಿ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟರು. ಏನೋ ಹೇಳಬೇಕು ಅಂದ್ಕೊಂಡು ಹಾಗೆ ದೊಡ್ಡದಾಗಿ ಉಸಿರೆಳೆದು ನನ್ನನ್ನು ನೋಡಿದ್ರು. ಅವರೇನು ಹೇಳ್ಬೋದು ಅಂತ ನಾನು ಕಾಯ್ತಿದ್ದೆ. ನಾನು ಕಾಣಿಸಿದ ತಕ್ಷಣ ಒಳಗೆ ಕರೆದಿದ್ಯಾ ಅಂದರೆ ನಾನಿಲ್ಲಿ ಯಾರು ಅಂತ ನಿನಗೆ ಗೊತ್ತಿರುತ್ತೆ ಅಂತ ನನ್ನೇ ನೋಡಿ ಹೇಳಿದ್ರು. ನಾನು ತಲೆ ಅಲ್ಲಾಡಿಸ್ದೆ. ಇದೆಲ್ಲ ನಿನ್ನ ಗಂಡನಿಗೆ ಹೇಳಬೇಕು, ಆದರೆ ದುರದೃಷ್ಟವಶಾತ್ ಆಕ್ಸಿಡೆಂಟ್ ಆಗಿದೆ, ಸಾಧ್ಯ ಆಗಲಿಲ್ಲ, ಅದಕ್ಕೆ ಮನೆಗೆ ಬಂದರೆ ಅವನಿಲ್ಲ ಅಂತ ಹೇಳಿದ್ರು. ನೀನಾದರೂ ಇರ್ತೀಯಾ ಅಂತ ನಿನ್ನ ಜೊತೆ ಮಾತಾಡಿ ಹೋಗೋಣ ಅಂತ ಬಂದೆ ಅಂತ ಹೇಳಿದ್ರು. ಮೊದಲು ನೀವಿಲ್ಲಿಗೆ ಬರ್ತಿರೋದು ನಿಮ್ಮ ಮಗ ಡೇವಿಡ್ಗೆ ಗೊತ್ತಾ? ನನ್ನ ಮಾತುಗಳಿಗೆ ಕಣ್ಣು ದೊಡ್ಡದು ಮಾಡಿಕೊಂಡು ನೋಡಿದ್ರು. ನನಗೆ ಅವನು ಗೊತ್ತಿದ್ದಾನೆ, ನೀವು ಏನು ಹೇಳಬೇಕೋ ಹೇಳಿ ಅಂದೆ ನಾನು. ಚಕ್ರವರ್ತಿ ಮತ್ತು ನಾನು ಒಬ್ರನ್ನೊಬ್ಬರು ಪ್ರೀತಿಸಿದ ಮಾತು ನಿಜ, ಆದರೆ ಅವನಿಗೆ ಮದುವೆ ಆಗಿತ್ತು, ಅದರಲ್ಲಿ ನಮ್ಮಿಬ್ಬರ ತಪ್ಪಿದೆ. ಆಮೇಲೆ ನಾನೇ ಆರೇಳು ವರ್ಷ ಚಕ್ರವರ್ತಿಯನ್ನು ನೋಡಲೇ ಇಲ್ಲ. ಅಪ್ಪ ಅಮ್ಮನನ್ನು ಕಳೆದುಕೊಂಡಿದ್ದ ನನ್ನ ಜಯಂತಿ ಒಮ್ಮೆ ನೋಡಿ ಇಲ್ಲಿಗೆ ಕರ್ಕೊಂಡು ಬಂದು ಒಂದು ಮನೆಯಲ್ಲಿ ಇಟ್ಲು. ತನ್ನ ಅಣ್ಣ ಇವನನ್ನು ಇನ್ನೂ ಪ್ರೀತಿಸ್ತಿದ್ದಾನೆ ಅಂತ ಹೇಳಿದ್ಲು. ಅವರ ಮಾತುಗಳನ್ನ ನಾನು ಆಶ್ಚರ್ಯದಿಂದ ಕೇಳ್ತಾ ಇದ್ದೆ. ಅವರು ಮಾತು ಮುಂದುವರೆಸಿದ್ರು. ಚಕ್ರವರ್ತಿಗೆ ಮದುವೆಯಾಗಿ ಮಗು ಇದೆ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಅವ್ರು ನನ್ನ ಹತ್ರ ಬಂದಾಗ ತುಂಬ ಸಂತೋಷಪಟ್ಟೆ. ಅವನಿಗೆ ಮದುವೆಯಾಗಿದೆ ಅನ್ನೋ ವಿಷಯ ನನಗೆ ನಿಧಾನವಾಗಿ ಗೊತ್ತಾಯಿತು. ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ. ಆ ರಾತ್ರಿ ನಮ್ಮಿಬ್ಬರಿಗೂ ಗೊತ್ತಿಲ್ಲದೆ ಒಂದಾಗಿ ಹೋದವು. ಅದು ಹೇಗೆ ನಡೀತೋ ಇವತ್ತಿಗೂ ನನಗೆ ಅರ್ಥ ಆಗ್ತಾ ಇಲ್ಲ. ಅವನ ಮದುವೆ ಬಗ್ಗೆ, ಹೆಂಡತಿ ಬಗ್ಗೆ ತಿಳಿದ ನಾನು ಅಲ್ಲಿ ಇರಲಾರದೆ ಹೊರಟು ಹೋದೆ. ಆಮೇಲೆ ಡೇವಿಡ್ನ ತಂದೆ ಪರಿಚಯವಾದರು. ಡೇವಿಡಿಗೆ ಕೇರ್ಟೇಕರಾಗಿ ನೇಮಿಸಿಕೊಂಡ್ರು. ನನ್ನ ನಡವಳಿಕೆ ಇಷ್ಟವಾಗಿ ಮದುವೆ ಮಾಡ್ಕೊಳ್ತೀನಿ ಅಂದರು. ನನ್ನ ದುರದೃಷ್ಟ ನನ್ನೊಂದಿಗೆ ಇರುತ್ತೇನೋ. ಮದುವೆಯಾದ ದಿನವೇ ಆಕ್ಸಿಡೆಂಟ್ನಲ್ಲಿ ಅವರು ತೀರ್ಕೊಂಡ್ರು. ಅಂದಿನಿಂದ ಡೇವಿಡ್ನನ್ನು ನೋಡ್ಕೊಳ್ತಾ ಕಾಲ ಕಳೆದಿದ್ದೀನಿ. ಚಕ್ರವರ್ತಿಯ ಹೆಂಡತಿ ಸತ್ತು ಹೋಗಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನನ್ನಿಂದ ಆದ ಜಗಳಗಳು ಅಂತ ಜಯಂತಿ ಮೂಲಕ ಗೊತ್ತಾಯಿತು. ಅವಳು ವಾಪಸ್ ಬಂದುಬಿಡು ಅಂತ ಹೇಳಿದ್ಲು. ತನ್ನ ಅಣ್ಣನಿಗೆ ಹೆಂಡತಿಯಾಗಿ ಇರು ಅಂತ ಹೇಳಿದ್ಲು. ಆದರೆ ಆಗಲೇ ನಾನು ಡೇವಿಡಿಗೆ ಅಮ್ಮ ಆಗಿಬಿಟ್ಟಿದ್ದೆ. ನನ್ನ ಒಬ್ಬಂಟಿ ಜೀವನಕ್ಕೆ ಇರುವ ಒಂದೇ ಒಂದು ಜೊತೆ ಡೇವಿಡ್. ಅವನನ್ನು ಬಿಟ್ಟು ಹೋಗಲು ನನಗೆ ಇಷ್ಟ ಇರಲಿಲ್ಲ. ಹುಟ್ಟಿದ ಮಗ ಇಲ್ಲವಾದರೂ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ಬೆಳೆಸಿದ್ದೀನಿ. ನಾನು ಅಪ್ಪ ಅಮ್ಮನಿಲ್ಲದವಳು ಅಂತ ಗೊತ್ತಿದ್ರೂ ನನ್ನನ್ನು ತಾಯಿ ತರಹ ನೋಡ್ಕೊಂಡಿದ್ದಾನೆ. ಚಕ್ರವರ್ತಿ ಮತ್ತು ಅವನ ಮಗನ ನಡುವೆ ಅಂತರ ನನ್ನಿಂದ ಉಂಟಾಗಿದೆ ಅಂತ ನನಗಂತೂ ಸ್ವಲ್ಪನೂ ಗೊತ್ತಿರಲಿಲ್ಲ.
ತುಂಬ ದಿನಗಳ ನಂತರ ಮತ್ತೆ ಜಯಂತಿಯ ಜೊತೆ ಮಾತಾಡಿದೆ. ಆಗಲೇ ವಿಷಯ ಹೊರಗೆ ಬಂತು. ತಕ್ಷಣ ಚಕ್ರವರ್ತಿಯ ತಪ್ಪೇನಿಲ್ಲ ಅಂತ ಹೇಳೋದಕ್ಕೆ ಬಂದೆ. ಆದರೆ ಆಕ್ಸಿಡೆಂಟ್ ನನ್ನ ಬಾಯಿ ಮುಚ್ಚಿಸ್ಬಿಡ್ತು. ನಾನು ಕಣ್ಣು ತೆರೆದಾಗ ಡೇವಿಡ್ ಇದ್ದ. ನಿನ್ನ ಗಂಡ ನನಗೆ ಕಾಣಿಸ್ಲಿಲ್ಲ. ಅಪ್ಪ ಮಗನ ನಡುವೆ ದ್ವೇಷ ನನ್ನಿಂದ ಉಂಟಾಗಿದೆ. ಅಸಲಿ ವಿಷಯ ಹೇಳಬೇಕು ಅಂತ ಬಂದೆ. ಎಲ್ಲರೂ ಅಂದ್ಕೊಂಡ ಹಾಗೆ ಚಕ್ರವರ್ತಿ ನನ್ನ ಇಟ್ಕೊಂಡಿರಲಿಲ್ಲ ಅಂತ ಕೈ ಎತ್ತಿ ನಮಸ್ಕರಿಸಿ ಅತ್ತುಬಿಟ್ರು. ಅವರು ಅಳ್ತಿದ್ರೆ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ್ವು. ಎಷ್ಟು ಕಷ್ಟಪಟ್ಟಿದ್ದಾರವರು. ಇದರಿಂದ ಅವರಿಗೆ ಯಾವುದೇ ಸಂತೋಷ ಸಿಕ್ಕಿಲ್ಲ. ಇದೆಲ್ಲ ಡೇವಿಡ್ಗೆ ಗೊತ್ತಾ ಅಂತ ನಾನು ಕೇಳಿದೆ. ಅವರು ತಲೆ ಅಲ್ಲಾಡಿಸಿದ್ರು. ಇನ್ನು ನಾನು ಹೋಗ್ತೀನಿ. ನಾನು ಕ್ಷಮೆ ಕೇಳಿದ್ದನ್ನು ನಿನ್ನ ಗಂಡನಿಗೆ ತಿಳಿಸ್ತೀಯಾ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ನಾವು ಇಂಡಿಯಾ ಬಿಟ್ಟು ಹೋಗ್ತಿದ್ದೀವಿ ಅಂತ ಹೇಳಿ ಎದ್ದರು. ಅದೇನು ಅಂಕಲ್ ಅವ್ರನ್ನ ಭೇಟಿಯಾಗೋದಿಲ್ವಾ ಅಂತ ನಾನು ಕೇಳಿದೆ. ಬೇಡ, ನನಗೆ ಆಲೋಚನೆ ಇಲ್ಲ. ನಾನು ಇಂಡಿಯಾ ಬಂದಿದ್ದು ನಿನ್ನ ಗಂಡನಿಗೆ ಎಲ್ಲ ಹೇಳೋದಕ್ಕೆ ಮಾತ್ರ ಅಂತ ಅವರು ಎದ್ದು ನನ್ನನ್ನು ಒಮ್ಮೆ ನೋಡಿ ಹೊರಗೆ ನಡೆದರು. ಅವ್ರ ಜೊತೆಗೆ ನಾನು ಹೊರಗೆ ಬಂದೆ. ಅವರು ಹೊರಟೋದ್ರು. ರಸ್ತೆಯಲ್ಲಿ ಅವರಿಗಾಗಿ ಬಂದಿದ್ದ ಕಾರ್ನಲ್ಲಿ ಕುಳಿತುಕೊಂಡ್ರು. ನಾನು ನೋಡ್ತಿದ್ದ ಹಾಗೆ ಆ ಕಾರು ಹೊರಟು ಹೋಯಿತು. ನಾನು ಹೋಗಿ ಸೋಫಾದಲ್ಲಿ ಕುಳಿತುಕೊಂಡೆ. ನನಗೆ ಮೊದಲಿನಿಂದಲೇ ನಮ್ಮ ಜಯಂತಿ ಆಂಟಿ ಮೇಲೆ ದೊಡ್ಡ ಅನುಮಾನ ಇತ್ತು. ಯಾಕಂದರೆ ಅವರು ಎಲ್ರಿಗೂ ಒಂದೇ ಪಾಯಿಂಟ್. ಹಾಗೆ ಯೋಚಿಸ್ತಾ ಕುಳಿತುಕೊಂಡೆ. ನಂದಿನಿ ಅವರ ಬಗ್ಗೆ ನನಗೆ ತುಂಬ ಬೇಜಾರಾಯಿತು. ಅಗಸ್ತ್ಯ ಇನ್ನು ಅಂಕಲ್ ಮೇಲೆ ಕೋಪ ಮಾಡಿಕೊಳ್ಳೋದು ನನಗೆ ಇಷ್ಟ ಆಗಲಿಲ್ಲ. ಆ ಹೆಂಗಸು ಅಗಸ್ತ್ಯ ಹತ್ರ ಇರಬೇಕಲ್ಲ, ಡೇವಿಡ್ ಹತ್ರ ಹೇಗೆ ಹೋದ್ಲು? ಆ ಡೇವಿಡ್ ನನ್ನನ್ನು ಅದಕ್ಕಾಗಿಯೇ ಕರೆದುಕೊಂಡು ಹೋಗಿದ್ನಾ? ನನ್ನ ಭುಜದ ಮೇಲೆ ಕೈ ಇಡತ್ಲೇ ನಾನು ಬೆಚ್ಚಿ ಬಿದ್ದೆ. ತಲೆ ತಿರುಗಿಸಿ ನೋಡಿದಾಗ ನನ್ನ ರಾವಣನಿದ್ದ. ಕಾಫಿ ಕೊಡ್ಲಾ ಅಂತ ನಾನು ಕೇಳಿದೆ. ಏನು ನೀನೇನಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಆ್ಯಕ್ಟಿಂಗ್ ಮಾಡಬೇಡ, ತೊಗೊಂಡು ಬರ್ತೀನಿ. ಹೇಳೋಕೆ ಮರ್ತೆ, ಅಜ್ಜಿ ಎರಡು ದಿನ ಇರ್ತೀನಿ ಅಂತ ಹೇಳಿದರು ಅಂತ ನಿಧಾನವಾಗಿ ಕಿಚನ್ ಕಡೆಗೆ ನಡೆದೆ. ಅಗಸ್ತ್ಯ ಮೇಲೆ ಹೋಗಿದ್ದ. ನಾನು ಕಾಫಿ ತಗೊಂಡು ಹೋಗುವಷ್ಟರಲ್ಲಿ ಅವನು ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಖ ಒರೆಸ್ಕೊಳ್ತಾ ಇದ್ದ. ಅವನ ಕೈಗೆ ಕಪ್ ಕೊಟ್ಟು ಪಕ್ಕದಲ್ಲೇ ಕುಳಿತುಕೊಂಡೆ. ಅವನು ಕಾಫಿ ಕುಡಿಯೋ ತನಕ ಗದ್ದದ ಕೆಳಗೆ ಕೈ ಇಟ್ಕೊಂಡು ಅವನನ್ನೇ ನೋಡ್ತಾ ಕಾಯ್ದೆ. ಕಾಫಿ ಕಪ್ ಟೇಬಲ್ ಮೇಲೆ ಇಟ್ಟು, ಏನು ಹೇಳಬೇಕು ಅಂತಿದೆಯಾ ಹೇಳು. ಅವನ ಮಾತುಗಳಿಗೆ ಸಣ್ಣದಾಗಿ ನಕ್ಕು, ನಂದಿನಿ ಅವರು ಬಂದ ವಿಷಯ ನಿನಗೆ ಗೊತ್ತಿರುತ್ತೆ ಅಂದೆ. ಹೌದು, ಆಮೇಲೆ?
ಅವರು ನಿನ್ನನ್ನೇ ನೋಡೋದಕ್ಕೆ ಬಂದಿದ್ದರು. ಆದರೆ ನೀನು ಇಲ್ಲದಿದ್ದರಿಂದ ನನ್ನ ಜೊತೆ ಮಾತಾಡಿ ಹೋದರು. ನಾಳೆ ಇಂಡಿಯಾ ಬಿಟ್ಟು ಹೋಗ್ತಿದ್ದಾರಂತೆ, ಅದಕ್ಕೆ ಈಗ ಬಂದಿದ್ದರು ಅಂದೆ. ನಾನು ಹೇಳಿದ ವಿಷಯಕ್ಕೆ ಅವನು ಸ್ವಲ್ಪವೂ ಆಶ್ಚರ್ಯ ಪಡದಿರೋದ್ರಿಂದ ನನಗೆ ತಲೆ ತಿರುಗಿದ ಹಾಗಾಯಿತು. ಏನು ನೀನು, ನಾನಿಷ್ಟು ಹೇಳ್ತಿದ್ರೂ ಕೇಳ್ತಿಲ್ವಾ ಅಂತ ಅವನ ಭುಜ ಹಿಡಿದು ಅಲ್ಲಾಡಿಸ್ದೆ. ಈಗ ತಾನೇ ಬಂದೆ, ಸ್ವಲ್ಪ ನನ್ನ ಬಿಟ್ಬಿಡಪ್ಪ. ಅವನ ಮಾತುಗಳಿಗೆ ನಾನು ಕೋಪದಿಂದ ನೋಡಿದೆ. ನಾನು ಮಾತಾಡ್ತಿದ್ರೆ ನಿನಗೆ ಬೇಜಾರಾಗ್ತಿದೆಯಾ ಅಷ್ಟೇ ತಾನೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದ ನನ್ನ ಕೈ ಹಿಡಿದುಕೊಂಡ. ಮುರಿದ ಕೈಯಲ್ಲ, ಇನ್ನೊಂದು ಕೈ. ನಿಧಾನವಾಗಿ ನನ್ನ ಎತ್ಕೊಂಡು ತೊಡೆ ಮೇಲೆ ಕೂರಿಸ್ಕೊಂಡ. ಹೇಳಬೇಕಾದದನ್ನೆಲ್ಲ ಹೇಳಿ ಮತ್ತಿದೇನು ತುಟಿ ತಿರುಗಿಸಿ ನೋಡಿದೆ. ಅನಗತ್ಯ ವಿಷಯಗಳನ್ನ ನನ್ನ ಹತ್ರ ಮಾತಾಡಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿದ್ದೀನಿ. ಅವನ ಮಾತುಗಳು ತುಂಬ ಕಠಿಣವಾಗಿದ್ವು. ಇದು ಅನಗತ್ಯ ವಿಷಯ ಅಲ್ಲ, ನೀನು ಕಣ್ಣಿಗೆ ಕಾಣದೆ ತುಂಬ ಆಗಿದೆ. ಅರ್ಧ ಗಂಟೆ ನೀನು ಸುಮ್ಮನಿದ್ರೆ ನಾನು ನಿನಗೆಲ್ಲವನ್ನ ಹೇಳ್ತೀನಿ ಅಂತ ಹೇಳ್ತಿದ್ದ ಹಾಗೆ ನನ್ನ ಹೃದಯದ ಮೇಲೆ ತನ್ನ ಕೆನ್ನೆ ಇಟ್ಟ. ಹೀಗೆ ಮಾಡಿ ನನ್ನ ಸಾಯಿಸಬೇಡ ಕಣೋ ಅಂತ ಅವನ ಕೂದಲನ್ನು ಎಳೆದೆ. ನಿಜವಾಗ್ಲೂ ಬಂಡೆ ಕಲ್ಲಿದ್ದ ಹಾಗಿದ್ದ. ಸ್ವಲ್ಪನೂ ಚಲಿಸಲಿಲ್ಲ. ಆಮೇಲೆ ನನ್ನ ಕೋಪ ಕಡಿಮೆ ಆಯಿತು. ನಿಧಾನವಾಗಿ ಅವನ ಕೂದಲಿನಲ್ಲಿ ಬೆರಳಿಟ್ಟು ಮುಟ್ಟುತ್ತಾ, ಅದು ಅಲ್ಲ, ಒಮ್ಮೆ ನಾನು ಹೇಳೋದನ್ನು ಕೇಳು ಪ್ಲೀಸ್, ಸ್ವಲ್ಪ ಹೊತ್ತು. ಕೆಲವು ವರ್ಷಗಳಿಂದ ನಿಮ್ಮ ಅಪ್ಪ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಿನಗೆ ಅರ್ಥ ಆಗ್ತದೆ. ಒಂದು ಕಡೆ ಹೆಂಡತಿ ಹೋದ್ಲು, ಇನ್ನೊಂದು ಕಡೆ ನೀನು ದೂರ ಆದೆ. ಅವರ ಪರಿಸ್ಥಿತಿ ಏನಂತ ನೆನಪಿಸ್ಕೋ. ಒಂದು ಕ್ಷಣ ಅವರ ಜಾಗದಲ್ಲಿ ನಿಂತು ಯೋಚಿಸು, ಪಾಪ ತಾನೇ. ನಾನು ಮಾತಾಡ್ತಿದ್ದ ಹಾಗೆ ನನ್ನ ಸೊಂಟ ಸುತ್ತ ಅವನ ಕೈಗಳು ಬಿಗಿಯಾದವು. ಹಾಗೆ ಸ್ವಲ್ಪ ಹೊತ್ತು ಮೌನವಾಗಿ ಇದ್ದೆ. ನಿಧಾನವಾಗಿ ನಂದಿನಿಯವರು ನನ್ನ ಹತ್ತಿರ ಹೇಳಿದ್ದನ್ನೆಲ್ಲ ಅವನಿಗೆ ತಿಳಿಸ್ದೆ. ನಡೆದದ್ದು ಇದು. ಇಲ್ಲಿ ನಿಮ್ಮ ಅಮ್ಮನನ್ನು ಯಾರು ಮಾತಾಡಿಸಿದ್ರೋ ನಂದಿನಿ ಅವರನ್ನು ಕರ್ಕೊಂಡು ಬಂದಿದ್ದು ನಿಮ್ಮ ಅತ್ತೆ ಜಯಂತಿ. ನನಗೇನೋ ನಿಮ್ಮ ಅತ್ತೆ ಮೇಲೆ ಅನುಮಾನ ಬರ್ತಾ ಇದೆ, ಪ್ಲೀಸ್ ಒಮ್ಮೆ ಯೋಚಿಸು ಅಂತ ಅವನ ಸುತ್ತ ಕೈ ಹಾಕ್ಕೊಂಡು ಹೇಳಿದೆ. ಅಂಕಲ್ ಹೇಳಿದ್ದು ಮತ್ತು ನಂದಿನಿ ಅವರು ಹೇಳಿದ್ದನ್ನು ಸೇರಿಸಿ ನೋಡಿದ್ರೆ ಅವರಿಬ್ಬರಿಗೂ ಗೊತ್ತಿಲ್ಲದೆ ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಹದಿನೈದು ನಿಮಿಷ ಕಳೆದರು ಮಾತನಾಡದಿರೋದ್ರಿಂದ ನನಗೆ ಭಯ ಆಯಿತು. ಇದೆಲ್ಲ ನನಗೆ ಗೊತ್ತಿದೆ. ಅವನ ಮಾತುಗಳಿಗೆ ನಾನು ದಂಗಾಗಿ ನೋಡಿದೆ. ಗೊತ್ತಿದೆಯಾ? ಹೌದು, ತಿಳ್ಕೊಂಡೆ. ನನ್ನನ್ನು ಪಕ್ಕದಲ್ಲಿ ಕುಳಿತುಕೊಳ್ಳೋದಕ್ಕೆ ಹೇಳಿ ಎದ್ದು ಗ್ಲಾಸ್ ಡೋರ್ ಹತ್ತಿರ ಹೋದ. ಅದರಿಂದ ಹೊರಗೆ ನೋಡ್ತಾ ಇದ್ದ. ಗೊತ್ತಿದ್ರೂ ನಿಮ್ಮ ಅಪ್ಪನಿಂದ ಯಾಕೆ ದೂರ ಆಗಿದೆಯಾ? ಸುಮ್ಮನಿರಲಾಗದೆ ಕೇಳಿದೆ. ಅವನು ಏನೂ ಮಾತನಾಡಲಿಲ್ಲ. ಅವರ ತಪ್ಪೇನೂ ಇಲ್ಲದೆ ಇಷ್ಟು ವರ್ಷಗಳಿಂದ ಶಿಕ್ಷೆ ಅನುಭವಿಸ್ತಿದ್ದಾರೆ. ಪ್ಲೀಸ್ ಒಮ್ಮೆ ಅವರ ಬಗ್ಗೆ ಯೋಚಿಸು. ಅವರ ತಪ್ಪಿಲ್ಲ ಅಂತ ಯಾರು ಹೇಳಿದರು? ತಕ್ಷಣ ನನ್ನತ್ತ ತಿರುಗಿ ನೋಡ್ದ.
ಒಮ್ಮೆಲೆ ಅಗಸ್ತ್ಯನ ಕಣ್ಣುಗಳು ಕೆಂಪಾದವು. ಅವನ ಮುಖಕ್ಕೆ ರಕ್ತ ಹರಿದು ಬಂದಿದೆಯೇನೋ ಅನ್ನುವಷ್ಟು ಕೋಪದಲ್ಲಿದ್ದ. ಅವನ ಕುತ್ತಿಗೆ ಮೇಲ್ನರಗಳು ಉಬ್ಬಿದ್ವು. ಗ್ಲಾಸ್ ಡೋರ್ ಮೇಲಿದ್ದ ಅವನ ಕೈ ಮುಷ್ಟಿ ಬಿಗಿಯಾಯಿತು. ಅವನನ್ನು ಆಗ ನೋಡಿದ ತಕ್ಷಣ ನನಗೆ ಸ್ವಲ್ಪ ಭಯ ಆಯಿತು. ಮಾತುಗಳು ಬರಲಿಲ್ಲ ನನಗೆ. ಕೇಳಬೇಕು ಅನಿಸಿದ್ರೂ ಕೇಳೋದಿಕ್ಕೆ ಆಗಲಿಲ್ಲ. ತಕ್ಷಣ ತಲೆ ತಿರುಗಿಸಿ ಜೋರಾಗಿ ಕಣ್ಣುಗಳನ್ನ ಮುಚ್ಕೊಂಡ. ಅವನ ಹತ್ತಿರ ಹೋಗಬೇಕೆಂದ್ರೂ ಭಯವಾಗಿ ಹೋಗಲು ಆಗಲಿಲ್ಲ. ಆಮೇಲೆ ಸಮಾಧಾನವಾಗಿ ನಿಧಾನವಾಗಿ ಅವನ ಹತ್ರ ಹೋದೆ. ನೀನು ಏನು ಹೇಳ್ತಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿಧಾನವಾಗಿ ಅವನ ಸೊಂಟ ಸುತ್ತ ಕೈ ಹಾಕಿ ತಪ್ಕೊಂಡೆ. ಅವನ ಎದೆ ಮೇಲೆ ಮುಖ ಇಟ್ಕೊಂಡೆ. ಅವನು ತುಂಬ ಕಷ್ಟಪಡ್ತಿದ್ದಾನೆ ಅಂತ ನನಗೆ ಅರ್ಥ ಆಗ್ತಾ ಇತ್ತು. ಇಲ್ವಾ? ಅವನನ್ನು ಅಲ್ಲೇ ಸೋಫಾದಲ್ಲಿ ಕುಳಿತುಕೊಳ್ಳಲು ಹೇಳಿದೆ. ಅವನ ಎದುರು ಕುಳಿತುಕೊಂಡು ಕೈಗಳನ್ನು ಹಿಡ್ಕೊಂಡೆ. ಅಸಲಿಗೆ ಏನಾಯಿತು ಹೇಳು ಪ್ಲೀಸ್. ನಿನ್ನಲ್ಲಿ ಎಲ್ಲವನ್ನ ಯಾಕೆ ಇಟ್ಕೊಂಡಿರ್ತೀಯ? ನೀನು ಹೀಗೆ ಒಳಗೊಳಗೆ ಕಷ್ಟಪಡ್ತಿದ್ರೆ ನಾನು ಯಾಕಿದ್ದೀನಿ ಅಂತ ಅನಿಸುತ್ತೆ. ನಮ್ಮ ಲೈಫ್ ಎಷ್ಟು ಚೆನ್ನಾಗಿರಬೇಕು. ಎಲ್ಲ ಟೆನ್ಷನ್ಗಳನ್ನು ನಮ್ಮಿಂದ ದೂರ ಇಟ್ಕೊಳ್ಬೇಕು. ಆಗ ನೀನಾದರೂ ನನ್ನ ಜೊತೆ ಸಂತೋಷವಾಗಿರಲು ಆಗುತ್ತೆ, ನಾನಾದರೂ ನಿನ್ನ ಜೊತೆ ಸಂತೋಷವಾಗಿರಲು ಆಗುತ್ತೆ. ಅವನ ಕೈಗಳನ್ನು ನನ್ನ ಕೆನ್ನೆಗಳ ಮೇಲೆ ಇಟ್ಕೊಂಡು ಕಣ್ಣೀರು ಬರದಂತೆ ಕಣ್ಣುಗಳನ್ನು ಮುಚ್ಕೊಂಡೆ. ಅವನ ನೋವನ್ನು ನಾನು ಸಹಿಸಿಕೊಳ್ಳಲು ಆಗುವುದಿಲ್ಲ. ನನ್ನ ಕೈಗಳನ್ನ ತೆಗೆದು ನನ್ನ ತೊಡೆ ಮೇಲೆ ತಲೆ ಇಟ್ಕೊಂಡು ಮಲಗ್ದ. ಇವತ್ತಿಗೆ ಅವನ ಮನಸ್ಸಿನಲ್ಲಿರುವ ಭಾರ ಎಲ್ಲವೂ ಹೋಗಬೇಕು. ಕತೆ ಮುಂದುವರಿಯುತ್ತೆ. Thank you so much for watching.